ಚಿಕ್ಕೋಡಿ ನಗರದಲ್ಲಿ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಘೋರ್ಪಡೆ ಹಾಗೂ ಭೋಸಲೆ ಕುಟುಂಬಸ್ಥರು ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪಿಸಿದ ಕುಮಾರ್ ಗಜಾನನ ಮಂಡಳವು ಈ ವರ್ಷ ಒಂದೂರ ಹನ್ನೊಂದನೇ ವಾರ್ಷಿಕ ಆಚರಣೆ ಮಾಡುತ್ತಿದೆ. ವಿಶೇಷವೆಂದರೆ ಈ ಮಂಡಳವು ಚಿಕ್ಕೋಡಿ ನಗರ ಸೇರಿದಂತೆ ತಾಲೂಕಿನ ಮೊದಲನೇ ಸಾರ್ವಜನಿಕ ಗಣೇಶ ಮಂಡಳವಾಗಿದೆ. ನಗರದ ಗುರುವಾರಪೇಟೆನಲ್ಲಿರುವ ಈ ಗಣೇಶೋತ್ಸವ ಮಂಡಳವು ಬಾಲಗಂಗಾಧರ ತಿಲಕರ ಕರೆಗೆ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಚಿಕ್ಕೋಡಿಯ ಗುರುವಾರಪೇಟೆಯಲ್ಲಿ ಘೋರ್ಪಡೆ ಹಾಗೂ ಭೋಸಲೆ ಕುಟುಂಬದ ಸದಸ್ಯರು ಸಾರ್ವಜನಿಕ ಗಣೇಶನ ಪ್ರತಿಷ್ಠಾಪಿಸಿದರು. ಈ ಪರಂಪರೆ ಕಳೆದ ಒಂದೂರ ಹನ್ನೊಂದು ವರ್ಷಗಳ ಕಾಲ ಮುಂದುವರೆದಿದೆ. ಈ ವರ್ಷ ಮುಂಬೈದಿಂದ ಮುಂಬೈನ ಸುಪ್ರಸಿದ್ಧ ಮೂರ್ತಿಕಾರ ರಾಜನ್ ಜಾಡ್ ಇವರಿಂದ ಶ್ರೀ ಗಣೇಶನ ಮೂರ್ತಿ ಚಿಕ್ಕೋಡಿಗೆ ತರಲಾಯಿತು. ಮಂಡಳದ ಕಾರ್ಯಕರ್ತರಾದ ಅಕ್ಷಯ್ ಉದೋಸಿ ಹಾಗೂ ಪ್ರತೀಕ್ ಮುಳೆ ಇವರು ಈ ವರ್ಷ ಗಣೇಶ ಮೂರ್ತಿ ದಾನ ಮಾಡಿದರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಈ ಮಂಡಳವು ಶತಮಾನೋತ್ಸವ ಆಚರಿಸಿದ್ದು, ಮಂಡಳಿಯಿಂದ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ಚಿಕಿತ್ಸೆ, ಕೊರೋನಾ ಕಾಲದಲ್ಲಿ ಜನರಿಗೆ ಸಹಾಯ ಸೇರಿದಂತೆ ಅನೇಕ ಸಮಾಜೋಪಯೋಗಿ ಕಾರ್ಯಗಳಿಗೆ ಆರ್ಥಿಕ ಸಹಾಯ ಹಾಗೂ ಜನಪರ ಕಾರ್ಯಗಳು ಮಾಡಿದ್ದಾರೆ. ಇನ್ನುವರೆಗೆ ಈ ಗಣೇಶ ಮಂಡಳವು ಶಾಂತತೆಯಿಂದ ಹಾಗೂ ಒಗ್ಗಟ್ಟಿನಿಂದ ಗಣೇಶೋತ್ಸವವನ್ನು ಆಚರಿಸುತ್ತಿದ್ದಾರೆ. ಬಾಲಗಂಗಾಧರ ತಿಲಕ್ ಅವರ ಸಮತೆ, ಏಕತೆ, ದೇಶ ಪ್ರೇಮದ ಸಂದೇಶ, ಸಿದ್ಧಾಂತಗಳ ಪಾಲನೆ ಈ ಮಂಡಳ ಮಾಡುತ್ತಿದೆ. ಈ ವರ್ಷ ಮಂಡಳವು ಯಾವುದೇ ಡಾಲ್ಬಿ, ಡಿಜೆ ವಾದ್ಯಗಳ ಬಳಕೆ ಮಾಡಬಾರದು ಎಂದು ನಿರ್ಧಾರ ಕೈಗೊಂಡಿದೆ. ಮೆರವಣಿಗೆಯಲ್ಲಿ ಕೇವಲ ಜಾಂಜ್ ಪಥಕ್, ಲೆಜಿಮ್ ಸೇರಿದಂತೆ ಪಾರಂಪರಿಕ ವಾದ್ಯಗಳ ಬಳಕೆ ಮಾಡುತ್ತಿದ್ದಾರೆ. ಈ ಮಂಡಳದಲ್ಲಿ ಅಧ್ಯಕ್ಷರಾದ ಮಹೇಶ್ ಪಾಟೀಲ್, ಉಪಾಧ್ಯಕ್ಷ ಸಂಜಯ್ ಭೋಸ್ಲೆ, ವಾಸುದೇವ್ ಮಿರ್ಜಿ, ವಿನೋದ್ ಶೆಟ್ಕೆ, ಪ್ರಸಾದ್ ಶಾರ್ಬಿದ್ರೆ, ನಾಗೇಶ್ ಕೊಲ್ಲೆ, ಬಂಡಾ ಭೋಸ್ಲೆ, ಸುನೀತ್ ಕುರ್ಡೇಕರ್, ಪ್ರಥಮೇಶ್ ಪೋಪಳೆ, ಆಕಾಶ್ ಉದೋಶಿ, ಅಮಿತ್ ಭೋಸ್ಲೆ, ಸೋಮು ಗಡ್ಡಿಗುದ್ದಿ, ಅಮಿತ್ ಸಮತ್ಶೆಟ್ಟಿ, ಸಿದ್ದೇಶ್ವರ ಪುಂಡಿಕಟಗಿ, ಆದಿತ್ಯ ಮುಸಂಡಿ, ಮಯೂರ್ ಭೋಸ್ಲೆ, ಸುರೇಶ್ ಶಾರ್ಬಿದ್ರೆ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಹಾಗೂ ಸದಸ್ಯರು ಈ ಪರಂಪರೆಯನ್ನು ಮುಂದುವರಿಸಿದ್ದಾರೆ.
ನಮಸ್ಕಾರ. ಶ್ರೀ ಕುಮಾರ್ ಗಜಾನನ ಮಂಡಳ ಚಾಲುವಾಗಿ ಒಂದು ಹತ್ತೊಂಬತ್ತು ನೂರ ಹದಿನಾಲ್ಕರಾಗ ಚಾಲೂ ಮಾಡಿರು. ಘೋರ್ಪಡೆ ಮತ್ತು ಭೋಸ್ಲೆ ಕುಟುಂಬದವರು ಚಿಕ್ಕೋಡಿ ತಾಲೂಕಿನ ಮೊದಲನೇ ಗಣೇಶ ಮೂರ್ತಿಯಾಗಿತ್ತು ಇದು. ಅದೇ ಪ್ರಮಾಣ ಅವ್ರ ಏನು ಎಷ್ಟೋ ವರ್ಷ ಮಾಡ್ಕೋತ ಬಂದಿರು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅವರು ಇಲ್ಲಿಂದ ಭೋಸ್ಲೆ ಅವರು, ಘೋರ್ಪಡೆ ಅವರು ಇಲ್ಲಿಂದ ಹೋಗ್ತಾ ಇದ್ದಾಗ ಎಲ್ಲ ಓಣಿಯ ಹುಡುಗರು ಕೂಡಿ, ಓಣಿಯಲ್ಲಿ ಕೂಡಿ ನಾವು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇದನ್ನು ನಾವು ಕುಮಾರ ಗಜಾನನ ಮಂಡಳವನ್ನು ನಡೆಸಲಿಕ್ಕೆ ಶುರು ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ತನಕ ಹತ್ತೊಂಬತ್ತು ನೂರ ಇಪ್ಪತ್ತೈದು ಹನ್ನೊಂದು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ನೂರನೇ ವರ್ಷದ ವಿಜೃಂಭಣೆಯಿಂದ ಮಾಡಿದ್ದೇವೆ. ಅದೇ ರೀತಿ ಒಂದುನೂರ ಹನ್ನೊಂದನೇದು ಎರಡು ನೂರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಈಗ ಈಗಿನ ನಮ್ಮ ಯಂಗ್ ಜನ್ರೇಷನ್ ಕೂಡಿ ಎಲ್ಲರೂ ಮಾಡಿಸಿ ಅವರೆಲ್ಲ ಇದನ್ನು ಮಾಡಿ ಬೊಂಬೈದಿಂದ ಅವ್ರ ಮೂರ್ತಿನೂ ತೊಗೊಂಬಂದಾರ ಹೋಗಿ. ಅದೇ ಪ್ರಕಾರ ಮಹಾಪ್ರಸಾದ ಇದನ್ನು ನಾವು ಮಾಡ್ಕೊತ ಹೋಗ್ತಾ ಇದ್ದೇವೆ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಶಂಬರ್ ವರ್ಷದ ಇದನ್ನು ಮಾಡಿದ್ವಿ. ನೂರನೇ ವರ್ಷದ ಉತ್ಸವ ನಮ್ಮ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಾಗ ಆ ಟೈಮಿಗೆ ಮಾಡಿದ್ವಿ.
ಕಾರ್ಯಕ್ರಮ.
ಡಾಲ್ಬಿ ಇಲ್ಲ, ಡಾಲ್ಬಿಯನ್ನು ಎಲ್ಲ ಹುಡುಗರು ಕೂಡಿ ನಮ್ಮ ನಮ್ಮ ಹೆಂಗೆ ಬಡ್ಸ್ಗಳನ್ನ ಬೇಡ ತಂದು ಈ ಸಲ ಅವರು ಮಾಡ್ಯಾರ ರೀ, ಕ್ಯಾನ್ಸಲ್ ಮಾಡಿ ಇದ್ರ ವಾದ್ಯ ಮಾಡಿ ಚಾಲೂ ಮಾಡಿ ತಗೊಂಬರ್ತೈತಿ ರೀ ಸರ್.
ಹ್ಮ್.
सन एकोणीसशे चौदा साली कुमार गजानन गजानन मंडळ गुरुवारपेठ चिक्कोडी यांनी बसवलेली पहिली तालुक्यातली प्रतिष्ठान मूर्ती, तसंच भोसले घोरपडे परिवारतर्फे बसवलेली मूर्ती व त्याप्रमाणे आज ह्या एकोणी दोन हजार पंचवीसपर्यंत ही परंपरा गणेश उत्सवाची आम्ही चालवत आलो आहे. तसेच पहिला होते जे आम्हाला काय माहिती, आम्हाला कळतापैकी महेश पाटील, हे संजू भोसले, वसंत भोसले यांनी सगळे चालवत आलेलं आहे. मग ह्याच्या पुढं तर आता दोन हजार पंचवीसपर्यंत आम्ही चालू केलेली ही परंपरा निष्ठावंतानं चालू आहे.
चालेल.
ते अकरा वर्षाला आज चालू आहे.
हम्म हम्म.
तर्फे आयोजित केलेलं गेलेलं ह्या वर्षी मंडळ एकशे अकरातर्फे मुंबई मूर्ती आणलेली आहे आणि दरवर्षीप्रमाणे महाप्रसादचं आयोजित केलं जातं आहे आणि जे काय ते सामाजिक कार्य असतं ते समाज मंडळातर्फे केलं जातं आहे.
हम्म हम्म.
डॉल्बीला यावर्षी एकशे अकरा प्रमाणे सगळ्या मुलांचा साथ असल्यामुळं डॉल्बीला निषेध केलेला आहे.
हम्म हम्म.
पारंपरिक लावून गणपतीला आगमन आगमन केलेलं आहे.
ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಗೋಸ್ ಭೋಸ್ಲೆ ಮತ್ತು ಘೋರ್ಪಡೆ ಪರಿವಾರದಿಂದ ಪ್ರಾರಂಭವಾದ ಈ ಗಣೇಶ ಚತುರ್ಥಿಯನ್ನು ಸ್ಟಾರ್ಟ್ ಮಾಡಿತ್ರಿ. ಈ ವರ್ಷ ಒಂದುನೂರ ಹನ್ನೊಂದನೇ ವರ್ಷ ರೀ. ಮತ್ತು ಒಳ್ಳೆಯ ವಿಭಜನೆಯನ್ನು ಮಾಡ್ತೀವಿ ರೀ. ಮತ್ತು ಸಾಮಾಜಿಕ ಕಾರ್ಯಗಳನ್ನು ನಮ್ಮ ಮಂಡಳ ವತಿಯಿಂದ ಮಾಡ್ತೀವಿ ರೀ. ಮತ್ತು ವರ್ಷ ಪ್ರತಿ ವರ್ಷ ಅಂತ ಬರ್ಬರ್ತ ನಮ್ಮ ಮಂಡಳದ ಹೆಸರು ಹೆಚ್ಚಾಯ್ತು ಹೊರ್ತು ಕಮ್ಮಿ ಏನು ಆಗ್ಬಾರ್ದು ರೀ. ಮತ್ತು ಎಲ್ಲರೂ ಸಾಥ್ ಕೊಡ್ತೀವಿ ರೀ. ಮತ್ತು ಇದ್ರಾಗ ಮೇನ್ ಅಂದ್ರೆ ಮಹೇಶ್ ಅಣ್ಣ, ಮಹೇಶ್ ಪಾಟೀಲ್ ಸರ್ ರೀ ಮತ್ತು ಬ ಸಂಜು ಭೋಸ್ಲೆ ಸರ್ ರೀ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ರೀ. ಮತ್ತು ನಮ್ಮ ಹುಡುಗರು ರಾತ್ರಿ ಅನ್ನೋದಿಲ್ಲ ಹಗಲು ಅನ್ನೋದಿಲ್ಲ, ಗಣೇಶ ಚತುರ್ಥಿ ಇತ್ತಂದ್ರೆ ಒಂದು ತಿಂಗಳು ಪೈಲನ ಅವ್ರೆಲ್ಲರೂ ತಮ್ಮ ಮನೆ ಕೆಲಸ ಬಿಟ್ಟು ತಮ್ಮ ಪರಿವಾರಗೂ ಎಲ್ಲ ಬಿಟ್ರಿ ತಮ್ಮ ಮಂಡಳಕ್ಕೆ ದುಡಿಬೇಕಂತೇಳಿ ಒಂದು ನಿಷ್ಠೆಯಿಂದ ಮಾಡ್ತಾರೆ. ಆ ಹುಡುಗರ ಸಪೋರ್ಟಿಂದ ಇನ್ನೂ ಐತಿ, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತೈತೆ ಅನ್ನೋದು ನಮ್ಗೆ ವಿಶ್ವಾಸ ಐತ್ರಿ. ಎಲ್ಲ ಹುಡುಗರಿಗೂ ಮತ್ತು ಮಹೇಶ್ ಅಣ್ಣ ಪಾಟೀಲ್ ಅವ್ರಿಗೂ ಮತ್ತು ಸಂಜಯ್ ಅಣ್ಣ ಭೋಸ್ಲೆ ಅವ್ರಿಗೆ ಧನ್ಯವಾದಗಳು.
ಈ ಕುಮಾರ ಗಜಾನನ ಮಂಡಳ ಗಣಪತಿಯ ವೈಶಿಷ್ಟ್ಯ ವೈಶಿಷ್ಟ್ಯ ಏನೆಂದರೆ, ಯಾರಿಗೆ ಸಂತಾನ ಇಲ್ಲ ಅವರಿಗೆ ಸಂತಾನ ಭಾಗ್ಯ ಗಣಪತಿ ದೊರಕಿಸಿಕೊಡ್ತಾರೆ. ಮತ್ತು ಯಾರಿಗೆ ಗಂಡು ಮಕ್ಕಳಿಲ್ಲ ಅವರಿಗೆ ಗಂಡು ಮಕ್ಕಳು ಆಗಲಿ ಅಂತ ಗಣಪತಿ ಹರಕೆ ಹೊತ್ತ ಮೇಲೆ ಅವ್ರಿಗೂ ಗಂಡು ಮಕ್ಕಳು ಆಗಿದ್ದಾವೆ. ಹಿನ್ನೆಲೆಯಲ್ಲಿ ನಾವು ಭಾಳ ಭಾಳಷ್ಟು ಎಲ್ಲ ಕೇಳಿದ್ದೀವಿ. ಅವರು ಬಂದು ಬೇಡ್ಕೊಂಡು ನಮ್ಗೆ ಗೊತ್ತಿಲ್ಲದೆ ಇಲ್ಲಿ ಬೆಳ್ಳಿ ತೊಟ್ಲ ಕೈಗೆ ಕಟ್ತಾರೆ. ಆಮೇಲೆ ಗಂಡು ಹುಟ್ಟಿದ ಕೂಡಲೇ ಪೇಡೆಯನ್ನು ತಂದು ಎಲ್ಲರಿಗಿಲ್ಲಿ ಪ್ರಸಾದ ನೈವೇದ್ಯ ಮಾಡ್ತಾರೆ. ಇದು ನಮ್ಮ ಗಣಪತಿ ಕುಮಾರ ಗಜಾನನ ಮಂಡಳ ಗಣಪತಿ ಇದೊಂದು ವೈಶಿಷ್ಟ್ಯ.
ಹೀಗೆ ಎಲ್ಲರೂ ಬಂದು ತಮ್ಮ ಹರಕೆಯನ್ನು ಬೇಡಿಕೊಂಡು ಪೂರೈಸಿಕೊಂಡು ಹೋದರೆ ಎಲ್ಲಿ ಚ ಎಲ್ಲ ಚೆನ್ನಾಗಿ ನಡೀತದೆ.